ನಮಸ್ಕಾರ. ಇದು ಶ್ರೀ ಪೆರ್ನೆ ಮುಚ್ಚಿಲೋಟ್ ಭಗವತಿ ಕ್ಷೇತ್ರದ ನಿತ್ಯ ಕನ್ನಿಕಾ ಔಷಧವನ. ಒಂದು ಪ್ರತ್ಯೇಕವಾದಂಥ ಉದ್ದೇಶದ ಭಾಗವಾಗಿ ನಾವು ಇಲ್ಲಿ ಈ ಒಂದು ಔಷಧವನವನ್ನು ಪ್ರಾರಂಭ ಮಾಡಿದ್ದೇವೆ. ಕ್ಷೇತ್ರ ಜೀರ್ಣೋದ್ಧಾರದ ಸಮಯದಲ್ಲಿ ಕ್ಷೇತ್ರದ ಒಳಾಂಗಣದ ಪವಿತ್ರವಾದಂಥ ಮಣ್ಣನ್ನು ನಿಕ್ಷೇಪಿಸಿದಂತಹ ಸ್ಥಳ ಈ ನಿತ್ಯಕನ್ಯಕ ಔಷಧವನಕ್ಕಾಗಿ ನಾವು ಉಪಯೋಗಿಸಿದ್ದೇವೆ. ಪರಂಪರಾಗತವಾದಂತಹ ಆಚಾರ ಅನುಷ್ಠಾನಗಳ ಭಾಗವಾಗಿ ವರ್ಷಾಂತರಗಳಿಂದ ಕ್ಷೇತ್ರದ ಒಳಾಂಗಣದಲ್ಲಿ ನಿಕ್ಷೇಪಿಸಲ್ಪಟ್ಟಂತಹ ಮಣ್ಣು ಯಾವುದೇ ರೀತಿಯಲ್ಲಿ ಅಪವಿತ್ರವಾಗಬಹುದು ಎನ್ನುವ ಉದ್ದೇಶವನ್ನು ಇಟ್ಟುಕೊಂಡು ಆ ಮಣ್ಣನ್ನು ನಾವಿಲ್ಲಿ ನಿಕ್ಷೇಪಿಸಿದ್ದೇವೆ. ನಂತರ ಪ್ರಕೃತಿಯ ಒಂದು ಒಲುಮೆ ಎನ್ನುವ ನೆಲೆಯಲ್ಲಿ ಕೂಡ ಭಾವಿ ತಲೆಮಾರಿಗೆ ಈ ಪ್ರತ್ಯೇಕತೆಯನ್ನು ತೋರಿಸಬೇಕು ಎನ್ನುವ ಉದ್ದೇಶದಿಂದ ಇಲ್ಲೊಂದು ನಾವು ನಿತ್ಯ ಕನ್ನಿಕಾ ಎನ್ನುವಂತಹ ಔಷಧವನವನ್ನು ಪ್ರಾರಂಭ ಮಾಡಿದ್ದೇವೆ. ಇದರಲ್ಲಿ ಪ್ರಧಾನವಾಗಿ 112 ವಿವಿಧ ರೀತಿಯ ಸಸ್ಯಗಳನ್ನು ನಾವಿಲ್ಲಿ ನೆಟ್ಟು ಬೆಳೆಸುವಂಥ ಕೆಲಸವನ್ನು ಪ್ರಾರಂಭ ಮಾಡಿದ್ದೇವೆ. ಮೇಲಿನ ಈ ಹಂತದಲ್ಲಿ 27 ನಕ್ಷತ್ರಗಳನ್ನು ಪ್ರತಿನಿಧೀಕರಿಸುವಂತಹ ನಕ್ಷತ್ರವನ ಇದೆ. ಅದರ ಒಳಭಾಗದಲ್ಲಿ 9 ಗ್ರಹಗಳನ್ನು ಪ್ರತಿನಿಧೀಕರಿಸುವ ರಾಶಿ ಗ್ರಹವನ, ನವಗ್ರಹವನವನ್ನು ಕೂಡ ನಾವಲ್ಲಿ ಮಾಡಿದ್ದೇವೆ. ಕೆಳಗಿನ ಈ ಭಾಗದಲ್ಲಿ ವಿವಿಧ ರೀತಿಯ ರೋಗಗಳಿಗೆ ಉಪಯೋಗಿಸಲ್ಪಡುವಂತಹ ವಿವಿಧ ಔಷಧೀಯ ಗುಣಗಳಿರುವಂತಹ ಗಿಡಗಳನ್ನು ನಾವು ನೆಟ್ಟಿದ್ದೇವೆ. ಪ್ರತ್ಯೇಕತೆ ಏನು ಅಂದರೆ, ಔಷಧವನದಲ್ಲಿ ನಕ್ಷತ್ರವನ ಮತ್ತು ರಾಶಿವನದ ಈ ವಿಭಾಗದಲ್ಲಿ ಮಾತ್ರ ಒಂದೆರಡು ಗಿಡಗಳು ಅದರ ರೀತಿಯ ಪ್ರಕಾರವಾಗಿ ಪುನರಾವರ್ತನೆ ಆಗ್ತದೆ ಹೊರತು ಬಾಕಿ ಎಲ್ಲಿಯೂ ಕೂಡ ಎರಡು ಗಿಡಗಳನ್ನು ನಾವು ನೆಡಲಿಲ್ಲ. ಪ್ರತ್ಯೇಕವಾದಂತಹ ವಿಶಿಷ್ಟವಾದಂಥ ಔಷಧೀಯ ಗುಣಗಳಿರುವಂತಹ ಬೇರೆ ಬೇರೆ ಸ್ಥಳಗಳಿಂದ ಸಂಗ್ರಹಿಸಲ್ಪಟ್ಟಂತಹ ಈ ಸಸಿಗಳನ್ನು ನಾವಿಲ್ಲಿ ನೆಟ್ಟು ಬೆಳೆಸಿದ್ದೇವೆ. ಅದನ್ನು ನೆಟ್ಟು ಅದಕ್ಕೆ ಬೇಕಾದಂಥ ನೀರಾವರಿ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಇದರ ಮುಂದುವರಿಕೆ ಎನ್ನುವ ನೆಲೆಯಲ್ಲಿ ಇದಕ್ಕೆ ಸಂಬಂಧಿಸಿದ ನಮ್ಮೊಂದು ವೆಬ್ಸೈಟ್ ಇದೆ. www.pernekshetra.com ಎನ್ನುವಂಥ ವೆಬ್ಸೈಟ್ನಲ್ಲಿ ಈ ಔಷಧೀಯ ಸಸ್ಯಗಳಿಗೆ ಸಂಬಂಧಿಸಿದಂಥ ಪ್ರತ್ಯೇಕ ಪ್ರತ್ಯೇಕವಾದಂಥ ಪೇಜ್ಗಳನ್ನು ನಾವು ತೆರೆದಿದ್ದೇವೆ. ಇದನ್ನು ದತ್ತು ತೆಗೆಯುವಂಥ ಒಂದು ಯೋಜನೆಯನ್ನು ಕೂಡ ನಾವು ಮಾಡಿದ್ದೇವೆ. ಅಡಾಪ್ಟ್ ಎ ಟ್ರೀ ಇನಿಷಿಯೇಟಿವ್ ಅಂತೇಳಿ ವಾಣಿಯ ಗಾಣಿಗ ಸಮಾಜ ಸೇವಾ ಸಂಘದ a nature positive initiative towards the greenery all green world ಎನ್ನುವಂಥ ಒಂದು ಆಶಯದ ಪ್ರಕಾರವಾಗಿ ನಾವು ಇದನ್ನು ಬೆಳೆಸಿದ್ದೇವೆ. ಇದಕ್ಕೆ ಬೋರ್ಡ್ ಹಾಕಿದ ರೀತಿಗೆ ಸಂಬಂಧಿಸಿ ಇದರಲ್ಲಿ ಮೇಲೆ ಇದರ ವೈಜ್ಞಾನಿಕವಾದಂಥ ಹೆಸರನ್ನು ನಾವು ಇಂಗ್ಲೀಷ್ನಲ್ಲಿ ದಾಖಲಿಸಿದ್ದೇವೆ. ನಂತರ ಕನ್ನಡ ಮತ್ತು ಮಲಯಾಳದಲ್ಲಿ ಸ್ಥಳೀಯ ಹೆಸರನ್ನು ಹಾಕಿದ್ದೇವೆ. ಅದೇ ರೀತಿ ಅಲ್ಲಿ ಒಂದು QR code ನಿಮಗೆ ಕಾಣುವುದಕ್ಕೆ ಸಾಧ್ಯ ಇದೆ. ಆ QR ಕೋಡನ್ನು ಸ್ಕ್ಯಾನ್ ಮಾಡಿದವಾಗ ಆ ಸಸ್ಯಗಳಿಗೆ ಸಂಬಂಧಿಸಿದಂಥ ಹೆಚ್ಚಿನ ಮಾಹಿತಿಗಳು ನಮಗೆ ನಮ್ಮ ವೆಬ್ಸೈಟಿನ ಆ ಪುಟದಿಂದ ತೆರೆದು ಬರ್ತದೆ. ಅಲ್ಲಿ ಈ ಸಸಿ ಯಾವ ರೀತಿಯಲ್ಲಿ ಬೆಳೆಸಲ್ಪಡ್ತದೆ, ಇದರ ಔಷಧಿಯ ಗುಣಗಳೇನು, ಇದರಲ್ಲಿ ಯಾವ ಭಾಗ ನಮಗೆ ಉಪಯೋಗಿಸಲ್ಪಡುತ್ತದೆ ಇತ್ಯಾದಿ ಚಿತ್ರ ಸಹಿತವಾದಂಥ ಮಾಹಿತಿಗಳನ್ನು ನಾವು ಹಾಕಿದ್ದೇವೆ. ಇನ್ನು ಈ ವಿಶಿಷ್ಟವಾದಂಥ ಔಷಧಿ ವನವನ್ನು ಈ ರೀತಿಯಲ್ಲಿ ನಾವು ಪ್ರಾರಂಭ ಮಾಡಬೇಕಾದರೆ ನಮ್ಮ ಜೊತೆಗೆ ಶ್ರಮಿಸಿದಂಥ ಒಂದು ಉತ್ತಮವಾದಂಥ ತಂಡ ಇದೆ. ಪ್ರಧಾನವಾಗಿ ಹೇಳುವುದಾದರೆ ವಾಣಿಯ ಗಾಣಿಗ ಸಮಾಜ ಸೇವಾ ಸಂಘ ಪೆರ್ನೆ ಇದರ ಪ್ರಧಾನ ಕಾರ್ಯದರ್ಶಿ ಎನ್ನುವ ನೆಲೆಯಲ್ಲಿ ನಾವು 5 ಜನರನ್ನೊಳಗೊಂಡಂಥ ಒಂದು ತಂಡವನ್ನು ಈ ಔಷಧವನವನ್ನು ಪ್ರಾರಂಭ ಮಾಡುವುದಕ್ಕಾಗಿ ನಾವು ಆಯ್ಕೆ ಮಾಡಿದ್ದೇವೆ. ಅದರಲ್ಲಿ ಪ್ರಧಾನವಾಗಿ ನಮ್ಮ ಶಂಕರ ಬೆಳ್ಳಿಗೆಯವರು ಈ ತಂಡದ ಸದಸ್ಯರಾಗಿದ್ದಾರೆ. ಅದೇ ರೀತಿ ನಮ್ಮ ರವಿ ಶೀತಂಗೋಳಿ, ನಂತರ ಮಹಾಲಿಂಗ ಬೇಳ ಮತ್ತು ಅನಿಲ್ ಬುಳಾರ್ಕೋಡು ಹಾಗೂ ನಾನು ಸೇರಿದ ಹಾಗೆ 5 ಜನರ ತಂಡ. ಅದರ ಜೊತೆಯಲ್ಲಿ ನಮ್ಮ ಸೇವಾ ಸಂಘದ ಖಜಾಂಜಿಯವರಾದ ಹರೀಶ್ರವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ, ಅವರು ಕೂಡ ಸಹಕರಿಸಿದ್ದಾರೆ. ಅದೇ ರೀತಿ ನಮ್ಮ ಕ್ಷೇತ್ರದ ಆಡಳಿತ ಸಮಿತಿಯವರಾದಂತಹ ಗೋಪಾಲಕೃಷ್ಣ ಮಾಸ್ಟರ್ ಪಂಜತ್ತೊಟ್ಟಿ, ಅದೇ ರೀತಿ ಗಣೇಶ್ ಪಾರಕಟ್ಟೆಯವರು ಮತ್ತು ಮತ್ತಿತರರು ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಇದಿಷ್ಟು ಈ ಕ್ಷೇತ್ರವನ್ನು ಇದಕ್ಕೆ ಸಜ್ಜುಗೊಳಿಸುವುದಕ್ಕೆ ಸಂಬಂಧಿಸಿದ್ದಾದರೆ, ಈ ಔಷಧಿಯ ವನವನ್ನು ಈ ರೀತಿ ಬೆಳೆಸಬೇಕಾದ್ರೆ ಪ್ರಧಾನವಾದಂಥ 3 ಜನರ ಶ್ರಮವನ್ನು ಖಂಡಿತವಾಗಿ ಕೂಡ ನಾನು ಒತ್ತಿ ಹೇಳಲೇಬೇಕು. ಅದರಲ್ಲಿ ಪ್ರಧಾನವಾಗಿ ಹೇಳುವುದಾದರೆ ಡಾಕ್ಟರ್ ಸುನಿಲ್ ಕುಮಾರ್. ಇವರು ಡಾಕ್ಟರ್ ಸುನಿಲ್ ಕುಮಾರ್ ಚೆನ್ನೈಯಲ್ಲಿರೋದು. ಇವರು ಚೆನ್ನೈಯ Central Institute of Advanced Research in Siddha ಅದರಲ್ಲಿ ಸೀನಿಯರ್ ಸೈಂಟಿಸ್ಟ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಈ ಎಲ್ಲ ಸಸ್ಯಗಳಿಗೆ ಸಂಬಂಧಿಸಿದಂತಹ ಎಲ್ಲ ಅದರ ಶಾಸ್ತ್ರೀಯವಾದಂತಹ ಹೆಸರು, ಅದರ ಔಷಧೀಯ ಗುಣಗಳು ಇತ್ಯಾದಿ ಎಲ್ಲ ಮಾಹಿತಿಗಳನ್ನು ಕೂಡ ನಮ್ಮ ವೆಬ್ಸೈಟಿಗೆ ಅಪ್ಡೇಟ್ ಮಾಡಿ ಬೇಕು ಬೇಕಾದ ರೀತಿಯಲ್ಲಿ ಸಹಕರಿಸ್ತಾ ಇರುವವರು ಡಾಕ್ಟರ್ ಸುನಿಲ್ ಕುಮಾರ್ ಅಡೂರು, ಪ್ರಸ್ತುತ ಚೆನ್ನೈಯಲ್ಲಿದ್ದಾರೆ. ಅದರಲ್ಲಿ ಇನ್ನೊಬ್ಬರು ನಮ್ಮ ಪುತ್ತೂರಿನ range forest officer Shri Kiran Biliyar, Sullia ಸಮೀಪದ ಬಿಳಿಯಾರಿನವರು, ನಮ್ಮ ತಂಡದ ಒಳ್ಳೆಯ ನಮ್ಮ ಒಂದು ಸಕ್ರಿಯವಾದಂತಹ ಸದಸ್ಯರು, ನಮ್ಮ ಹುಡುಗ. ಇವರು ಪುತ್ತೂರಿನಲ್ಲಿ ರೇಂಜ್ ಫಾರೆಸ್ಟ್ ಆಫೀಸರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ಎಲ್ಲ ಸಸ್ಯಗಳನ್ನು ಕೂಡ ಇಲ್ಲಿಗೆ ತಲುಪಿಸಿದವರು ಶ್ರೀ ಕಿರಣ್ ರವರು. ತಲುಪಿಸಿದ್ದು ಮಾತ್ರ ಅಲ್ಲ, ಇದನ್ನು ನೆಡುವಲ್ಲಿಂದ ಹಿಡಿದು ಇದಕ್ಕೆ ನೀರಾವರಿ ವ್ಯವಸ್ಥೆ ಇರ್ಬೋದು, ಅದೇ ರೀತಿ ಬಾಕಿದ್ದ ಎಲ್ಲ ಕಾರ್ಯಗಳಲ್ಲಿ ಸಹಕರಿಸಿದವರು ಮೈಸೂರಿನಿಂದ, ನಂಜನಗೂಡಿನಿಂದ, ಮಂಗಳೂರಿನಿಂದ, ಪುತ್ತೂರು, ಸಂಪಾಜೆ ವಿವಿಧ ಸ್ಥಳಗಳಿಂದ ನಮಗೆ ಇದನ್ನು ಒದಗಿಸಿಕೊಟ್ಟವರು ಕಿರಣ್ ರವರು. ಮತ್ತು ನಾನು ಈಗಾಗಲೇ ಹೇಳಿದ ಹಾಗೆ ನಮ್ಮ ದೀಕ್ಷಿತ್ ಬೆಳ್ಳಾರೆ, ದೀಕ್ಷಿತ್ ಬೆಳ್ಳಾರೆ ಪ್ರಸ್ತುತ ಆ್ಯಪಲ್ ಕಂಪನಿಯಲ್ಲಿ ಸಾಫ್ಟ್ವೇರ್ ಎಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇದೊಂದು ಚೈನ್ ಥರ ನಮ್ಮ ಕೆಲಸ ಮುಂದುವರಿತದೆ. ನಾವಿಲ್ಲಿ ಕಿರಣ್ ರವರು ಗಿಡವನ್ನು ನೆಡ್ತಾರೆ, ಅದಕ್ಕೆ ಸಂಬಂಧಿಸಿದ ವೈಜ್ಞಾನಿಕವಾದಂಥ ವಿಚಾರಗಳು ಸುನಿಲ್ ರವರು ಮಾಡ್ತಾರೆ. ಸುನಿಲ್ ರವರು ಮಾಡಿ ಅದನ್ನು ದೀಕ್ಷಿತರಿಗೆ ಕೊಡ್ತಾರೆ. ದೀಕ್ಷಿತ್ರವರು ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡ್ತಾರೆ. ನಾವಿಲ್ಲಿ ನಾನು ಅದೇ ರೀತಿ ನಮ್ಮ ರವಿ ಸೀತಂಗೋಳಿಯವರು ಎಲ್ಲ ಇಲ್ಲಿ ಎಲ್ಲ ಕೆಲಸಗಳನ್ನು ಕೂಡ ಮೇಲ್ನೋಟ ವಹಿಸಿ ಮಾಡುವವರು ರವಿ ಸೀತಂಗೋಳಿಯವರು. ಅದೇ ಈಗಾಗಲೇ ಹೇಳಿದ ಹಾಗೆ ನಮ್ಮ ಸೇವಾ ಸಂಘದ ಉಳಿದ ಎಲ್ಲರೂ ಕೂಡ ಇದಕ್ಕೆ ಒಳ್ಳೆಯ ಬೆಂಬಲವನ್ನು ಕೊಡ್ತಾರೆ. ಮನಸ್ಸಿಗೆ ಸಂತೃಪ್ತಿ ಇದೆ ನಮಗೆ. ನಿಶ್ಚಿತವಾದಂಥ ಕಾಲಾವಧಿಯಲ್ಲಿ ಇದನ್ನು ನಾವು ಯಾವ ರೀತಿಯಲ್ಲಿ ಉದ್ದೇಶಿಸಿದ್ದೇವೆ ಅದೇ ರೀತಿ ಭವಿಷ್ಯದಲ್ಲಿ ಇದು ಈ ಪ್ರದೇಶ ಅಂತಲ್ಲ, ರಾಜ್ಯ ಅಂತಲ್ಲ, ರಾಷ್ಟ್ರ ಮಟ್ಟದಲ್ಲಿಯೂ ಕೂಡ ಗುರುತಿಸಲ್ಪಡುವಂಥ ಅಪೂರ್ವವಾದಂಥ ಒಂದು ಉದ್ಯಾನವನವಾಗಿ ನಮ್ಮ ಶ್ರೀ ಕ್ಷೇತ್ರದ ಆರಾಧ್ಯ ಮೂರ್ತಿಯಾದಂಥ ಶ್ರೀ ಪೆರ್ಣೆ ಮುಚ್ಚಿಲೋಟು ಭಗವತಿ ಅಮ್ಮನವರ ಕೃಪಾ ಕಟಾಕ್ಷದಿಂದ ಇದು ಬೆಳೆದು ಬರುತ್ತದೆ ಎನ್ನುವಂಥ ವಿಶ್ವಾಸ.
ಸುಮಾರು ಎಷ್ಟು ಗಿಡ ಉಂಟು
ನಮಗಿದೆ. ನಾನು ಈಗಾಗಲೇ ಹೇಳಿದಾಗೆ 112 ಗಿಡಗಳನ್ನು ನಾವಿಲ್ಲಿ ನೆಡುವುದಕ್ಕೆ ಯೋಜನೆ ಮಾಡಿದ್ದೇವೆ.
ಎಷ್ಟು ಫಲವೃಕ್ಷಗಳು?
ಅದು ಎಲ್ಲವೂ ಕೂಡ ಔಷಧೀಯ ಸಸ್ಯಗಳು. ಫಲವೃಕ್ಷಗಳಂತ ನಾವು ನೋಡಲಿಲ್ಲ, ಔಷಧೀಯ ಗುಣ ಇರುವ ಸಸ್ಯಗಳು. ಅದರಲ್ಲಿ ಕೆಲವು ಗಿಡವನ್ನು ನಾವು ನೆಡಲಿಲ್ಲ. ನಾನು ಹೇಳಿದೆ ರಿಪಿಟೇಷನ್ ಇಲ್ಲ ಅಂತೇಳಿ. ಆದ ಕಾರಣ ಇಲ್ಲಿ ಸಿಗದೇ ಇರುವಂಥ ಅಪೂರ್ವವಾಗಿ ಬೇರೆ ಬೇರೆ ಕಡೆಯಲ್ಲಿ ಸಿಗುವಂಥ ಗಿಡಗಳನ್ನು ಮಾತ್ರ ನಾವು ತಂದದ್ದು. ಇವತ್ತು ನಿಮಗಲ್ಲಿ ಕಾಣ್ಬೋದು, ಅಲ್ಲಿ ಅಪೂರ್ವವಾದಂಥ 25 ಸಸ್ಯಗಳು ಬಂದಿದೆ. ಅದು ನಮ್ಮ ಸುನಿಲ್ರವರು ಮೆಟ್ಟೂರು ಡ್ಯಾಮಿನ ಆ ಪ್ರದೇಶದಿಂದ ಇವತ್ತು ತೆಗೆದುಕೊಂಡು ಬಂದದ್ದು. ಅಂತೂ ಈ ಪ್ರದೇಶದಲ್ಲಿ ವಿಶಿಷ್ಟವಾದಂಥ ಒಂದು ಸ್ಥಳವಾಗಿ ನಾವು ಇದನ್ನು ಬೆಳೆಸ್ತೇವೆ, ಬೆಳೆಸಬೇಕು ಅಂತ ಇಚ್ಛೆ ಇದೆ, ಬೆಳೆಸ್ತೇವೆ ಅನ್ನುವಂಥ ವಿಶ್ವಾಸ ಇದೆ. ಇದನ್ನು ಹೆಚ್ಚಿನವರು ನಮ್ಮ ದತ್ತು ತೆಗೆಯುವಂಥ ಒಂದು ಯೋಜನೆಯನ್ನು ಕೂಡ ಮಾಡಿದ್ದೇವೆ. ಎಲ್ಲರೂ ಕೂಡ ಅದು ಆ ರೀತಿಯಲ್ಲಿ ಸಹಕರಿಸ್ತಾ ಇದ್ದಾರೆ. ಒಳ್ಳೆಯ ಒಂದು ಕ್ಷೇತ್ರವಾಗಿ ಇದು ಬೆಳೆದು ಬರ್ತದೆ ಅನ್ನುವಂಥ ವಿಶ್ವಾಸ ಇದೆ. ಧನ್ಯವಾದಗಳು.
ನಮಸ್ತೆ. ಇದು ನೋಡಿ, ಕ್ಷೇತ್ರದಲ್ಲಿ ಈಗ ನಾವು ಅಳವಡಿಸಿದಂಥ ಒಂದು ಮೆಡಿಸಿನಲ್ ಪ್ಲಾಂಟ್ ಗಾರ್ಡನ್ ಇದು. ಈ ಗಾರ್ಡನಲ್ಲಿ ನಾವು ಬಹಳ ವಿಶಿಷ್ಟವಾದ ಆಯುರ್ವೇದದಲ್ಲಿ, ಸಿದ್ಧದಲ್ಲಿ, ಯುನಾನಿಯಲ್ಲಿ ವಿಶಿಷ್ಟವಾದ ಪ್ಲಾಂಟ್ ಗಿಡಗಳನ್ನು ತಂದು ಇಲ್ಲಿ ನೆಡುವಂಥ ಒಂದು ಎಫರ್ಟನ್ನು ಮಾಡಿದ್ದೇವೆ. ಸೊ ಈ ಗಿಡಗಳು ತುಂಬ ರೇರ್ ಆದದ್ದು ಹಾಗೂ ಆಯುರ್ವೇದ ಲಿಟ್ರೇಚರಲ್ಲಿ ಸ್ಪೆಷಲಾಗಿ ಹೇಳಪಟ್ಟಂಥ ಗಿಡಗಳು. ಸೊ ಈ ಗಿಡಗಳನ್ನು ನೀವು ಅಡಾಪ್ಟ್ ಮಾಡಿಕೊಂಡು ಈ ಕ್ಷೇತ್ರದಲ್ಲಿ ಬೆಳೆಯುವಂಥ ಈ ಗಿಡಗಳನ್ನು ನೀವು ಅಡಾಪ್ಟ್ ಮಾಡಿ ಅದರ ಆರೈಕೆಯನ್ನು ಮಾಡ್ತಾ ಹೋಗೋದ್ರಿಂದ ದೇವಿಯ ಕೃಪೆ ನಿಮಗೆ ಸಿಗ್ಬೋದು. ಆದ್ದರಿಂದ ಎಲ್ಲರೂ ಅಡಾಪ್ಟ್ ಮಾಡಿಕೊಳ್ಳುವಂಥ ಒಂದು ಇದನ್ನು ಎಫರ್ಟನ್ನು ಮಾಡಿ ಅಂತ ಹೇಳ್ತಾ ಇದ್ದೇನೆ.
ನಾನು ಪೆರ್ನೆ ಕ್ಷೇತ್ರ.com ವೆಬ್ಸೈಟ್ ಇದರ ಮೈಂಟೆನೆನ್ಸ್ ಮಾಡ್ತಾ ಇದ್ದೇನೆ. ಹಾಗೆ ನಾರಾಯಣ ಮಾಸ್ಟರ್ ಹೇಳಿದರು ಔಷಧವನಕ್ಕೊಂದು ವೆಬ್ಸೈಟ್ ಆಗಬೇಕು ಅಂತ. ಹಾಗಾಗಿ ಅದು ನೋಡಿದರೆ 112 ಗಿಡಗಳಿವೆ. ಅದನ್ನು ಎಲ್ಲವನ್ನು ಸಪರೇಟ್ ಪೇಜಾಗಿ ಮೇಂಟೈನ್ ಮಾಡಲಿಕ್ಕೆ ತುಂಬ ಕಷ್ಟ. ಹಾಗಾಗಿ ನಾವು ಏನು ಆಲೋಚನೆ ಮಾಡಿದ್ವಿ ಅಂತ ಹೇಳಿದರೆ, ಒಂದು ಎಕ್ಸೆಲ್ ಶೀಟಲ್ಲಿ ಹಾಕಿ ಆ ಎಕ್ಸೆಲ್ ಶೀಟಲ್ಲಿ ಕಂಟೆಂಟನ್ನು ಫೀಡ್ ಮಾಡ್ತೇವೆ. ಎಕ್ಸೆಲ್ ಶೀಟಿಂದ ನಾವು ಆ ಕಂಟೆಂಟನ್ನು ಫೀಡ್ ಮಾಡಿ ಒಂದು ಸ್ಕ್ರಿಪ್ಟ್ ಮೂಲಕ ವಿವಿಧ ಪೇಜನ್ನು ತಯಾರು ಮಾಡಲಾಗ್ತದೆ. ಈಗ ಒಂದು ಎಕ್ಸೆಲ್ ಶೀಟಲ್ಲಿ ನಾವು ಹೋಗಿ ಕಂಟೆಂಟ್ ಅಪ್ಡೇಟ್ ಮಾಡಿದ ತಕ್ಷಣ ಅದನ್ನು ನಾವು ರನ್ ಮಾಡಿದ ತಕ್ಷಣ ಬೇರೆ ಹೊಸದಾದ ಏನಾದರೂ ಅಪ್ಡೇಟ್ ಮಾಡಿದರೆ ಅದು ಕಾಣ ಸಿಗುತ್ತದೆ ವೆಬ್ಸೈಟಲ್ಲಿ. ಪ್ರತಿ ಪೇಜನ್ನು ಹೋಗಿ ನಾವು ಅಪ್ಡೇಟ್ ಮಾಡೋದಿಲ್ಲ, ಎಕ್ಸೆಲ್ ಶೀಟಲ್ಲಿ ಹೋಗಿ ಅಪ್ಡೇಟ್ ಮಾಡ್ತಾ ಇದ್ದೇವೆ. ಬೆಂಗಳೂರಲ್ಲಿ ಒಂದು 5-6 ಜನರ ತಂಡ ಇದೆ ಈ ವೆಬ್ಸೈಟನ್ನು ಮೇಂಟೈನ್ ಮಾಡುವಂಥದ್ದು. ಅವರೆಲ್ಲರೂ ಸೇರಿ ಕೆಲಸ ಮಾಡ್ತಾ ಇರೋದು, ನಾನೊಬ್ಬನೇ ಅಲ್ಲ.
ಎಲ್ಲರೂ ಸೇರಿ ಕೆಲಸ ಮಾಡ್ತಾ ಇದ್ದೇವೆ.
ನಮಸ್ತೆ, ನಾನು ಕಿರಣ್, ಪುತ್ತೂರು ವಲಯ ಅರಣ್ಯಾಧಿಕಾರಿ. ನಾವು ಹೀಗೆ ಫಸ್ಟಿಗೆ ಈ ಮೆಡಿಸಿನಲ್ ಗಾರ್ಡನ್ ಮಾಡಬೇಕಿದ್ರೆ ಒಂದು ಮೊದಲು ನಾವು ಪ್ಲ್ಯಾನ್ ಮಾಡಿದ್ದು ಒಂದು ನಕ್ಷತ್ರವನ ಮತ್ತು ಗೃಹವನ ಮಾಡುವ ಅಂತ. ಅದರ ನಂತರ ನೋಡಬೇಕಿದ್ರೆ ಇಲ್ಲಿ ಸ್ಥಳಾವಕಾಶ ಇದ್ದ ಕಾರಣಕ್ಕಾಗಿ ನಾವು ಬೇರೆ ಔಷಧಿಯ ಗಿಡಗಳು ನೆಡುವಂಥ ಪ್ಲ್ಯಾನನ್ನು ಮಾಡ್ಕೊಂಡಿದ್ವಿ. ಅದೇ ಥರ ಮೊದಲಿಗೆ ನಕ್ಷತ್ರವನ ಮತ್ತು ಗೃಹವನಕ್ಕೆ ಬೇಕಾದ ಎಲ್ಲ ಗಿಡಗಳನ್ನ ನೆಟ್ಟಾದ ಮೇಲೆ ಪಶ್ಚಿಮ ಘಟ್ಟಗಳಲ್ಲಿ ಸಿಗುವಂತಹ ತುಂಬ ವಿರಳವಾಗಿರುವಂತಹ ಸುಮಾರು ಗಿಡಗಳನ್ನ, ಅಂದರೆ ಅದು ಮರ ಆಗುವಂಥದ್ದಾಗಲಿ ಗಿಡವಾಗಿರುವಂಥದ್ದಾಗಲಿ ಅಂತಹ ಅಪರೂಪದ ಗಿಡಗಳನ್ನು ಬೇರೆ ಬೇರೆ ಗಿಡಗಳಿಂದ ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದೇವೆ. ಅದರಲ್ಲಿ ಹೇಳಬೇಕಂದ್ರೆ ನಾಯಿ ಬೇಲ ಅನ್ನೋ ಮರ ನಮ್ಮಲ್ಲಿ ಎಲ್ಲೂ ಈ ಕಡೆ ಬೆಳೆಯಲ್ಲ, ಅದು ಮೈಸೂರು ನರ್ಸರಿಯಿಂದ ತಂದಿದ್ದೀವಿ. ಅದೇ ರೀತಿ ಕರಿಮರ, ಆಮೇಲೆ ದೇವದಾರು ಅಂತಾರೆ, ಅಂಥ ಮರಗಳನ್ನೆಲ್ಲ ಸಂಪಾಜೆ ನರ್ಸರಿಯಿಂದ ಕಲೆಕ್ಟ್ ಮಾಡ್ಕೊಂಡು ಬಂದು ಈ ಗಿಡಗಳನ್ನ ಇಲ್ಲಿ ನೆಟ್ಟು ನಾವು ಇದನ್ನು ಪೋಷಿಸ್ತಾ ಇದ್ದೇವೆ. ತುಂಬ ಜನರಿಗೆ ಇದರೊಂದು ಸಂಶಯ ಇದೆ, ಅಂದರೆ ಇದು ದೊಡ್ಡ ಮರಗಳಾಗುವ ಮರಗಳನ್ನು ಏಕೆ ತಂದು ನಟ್ಟಿದ್ದೀರಾ ಅಂತೇಳಿ. ಇದನ್ನು ನಮ್ಮ ಯೋಜನೆ ಇರೋ ಪ್ರಕಾರ ಅದನ್ನು ಒಂದು 2 ವರ್ಷ ಆದಮೇಲೆ ಒಂದು 10 ಫೀಟ್ ಹೈಟ್ ಬೆಳಿಬೋದು. ಆ ಟೈಮಲ್ಲಿ ಅದರ ಕೊಂಬೆಗಳನ್ನು ಪ್ರೂನ್ ಮಾಡಿ ನಮಗೆ ಯಾವ ಆಕಾರಕ್ಕೆ ಬೇಕೋ ಅದಕ್ಕೆ ನಿಲ್ಲಿಸುವಂಥ ಒಂದು ಐಡಿಯಾವನ್ನು ಕೂಡ ನಾವು ಹಾಕ್ಕೊಂಡಿದ್ದೇವೆ. ಅದೇ ರೀತಿ ನಾವು ನೆಟ್ಟಂಥ ಗಿಡಗಳೆಲ್ಲವೂ ಬದುಕುಳಿದು ಈ ಒಂದು ಅಪೂರ್ವವಾದಂಥ ಒಂದು ವನ ನಿರ್ಮಾಣವಾಗುವಂಥ ಎಲ್ಲ ಒಂದು ಸಮೂಹದಲ್ಲಿದೆ. ಹೀಗೆ ಇದು ಚೆನ್ನಾಗಿ ಬರ್ತದೆ ಅನ್ನೋ ನಿರೀಕ್ಷೆಯಲ್ಲಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ನಮಸ್ತೆ, ಶಂಕರ ಬೆಳ್ಳಿಗೆ ಅಂತ ನನ್ನ ಹೆಸರು. ಈ ಔಷಧಿ ವನವನ್ನು ನಾವೊಂದು 4 ವರ್ಷ ಮೊದಲು ಅದರ ಯೋಜನೆ ಮಾಡಿದ್ದೇವೆ. ಅದರದ್ದು ಕಾರ್ಯಗತವಾದ್ದು ಈಗ ನಮ್ಮ ಕ್ಷೇತ್ರದ ಕಳಿಯಾಟ ಮಹೋತ್ಸವದ ಸಂದರ್ಭದಲ್ಲಿ ಈ ಗಿಡಗಳನ್ನು ನೆಡುವಂಥ ವ್ಯವಸ್ಥೆ ಆಗಿದೆ. ಇದು ನಿಜಕ್ಕೂ ಒಂದು ಸಂತೋಷಕರ ವಿಚಾರ. ಇದರ ಹಿನ್ನೆಲೆಯಲ್ಲಿ ನಮ್ಮ ಈಗಿನ ಸಂಘದ ಕಾರ್ಯದರ್ಶಿಗಳು ಬಹಳಷ್ಟು ಉತ್ಸಾಹ ಮಾಡಿದ್ದಾರೆ. ಯಾಕಂತ ಹೇಳಿದರೆ ಅವರು 4 ವರ್ಷ ಮೊದಲೇ ಇಂಥ ಒಂದು ಯೋಜನೆ ಅವರ ತಲೆಯಲ್ಲಿತ್ತು, ಅದನ್ನು ಇವತ್ತು ಕಾರ್ಯಗತ ಮಾಡಿದ್ದಾರೆ. ಇದು ಜನರಿಗೆ ಮಾತ್ರ ಅಲ್ಲ, ನಾವು ಅವರು ಮಾಸ್ಟರ್ ಹೇಳಿದಾಗೆ ಇದು ದೇಶವ್ಯಾಪಕವಾಗಿ ಇದೊಂದು ಔಷಧಿ ವನ ಪ್ರಖ್ಯಾತವಾಗ್ತದೆ ಅಂತ ಹೇಳಿದರೆ ಯಾವುದೇ ಸಂಶಯ ಇಲ್ಲ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.